ಆರ್ ಆರ್ ನಗರ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯ ಗ್ಯಾರಂಟಿ ಯೋಜನೆ ಅನುಷ್ಠಾನ ಸಮಿತಿ ವತಿಯಿಂದ ಪ್ರತಿ ವಾರ್ಡ್ ವ್ಯಾಪ್ತಿಯಲ್ಲಿ ಡಿಕೆ ಸುರೇಶ್ ರವರ ಮಾರ್ಗದರ್ಶನದಂತೆ ಹನುಮಂತರಾಯಪ್ಪ ಹಾಗೂ ಯುವ ನಾಯಕಿ ಕುಸುಮಾರವರ ಸಹಕಾರದೊಂದಿಗೆ ಪ್ರತಿ ವಾರ್ಡಿನ ರೇಷನ್ ಡಿಪೋಗಳಿಗೆ ಅಧ್ಯಕ್ಷರಾದ ಶ್ರೀ ರಾಂಪುರ್ ನಾಗೇಶ್ ರವರ ಜೊತೆಗೂಡಿ ಆಯಾ ವ್ಯಾಪ್ತಿಯ ಅಧಿಕಾರಿಗಳೊಂದಿಗೆ ತೆರಳಿ ಸಾರ್ವಜನಿಕರ ಹಿತದೃಷ್ಟಿಯಿಂದ ಸರಿಯಾದ ರೀತಿಯಲ್ಲಿ ಪಡಿತರ ವಿತರಣೆ ಆಗುತ್ತಿದೆಯೇ ಎಂದು ಪರಿಶೀಲನೆ ನಡೆಸಲಾಯಿತು.
ನೂರು ಗ್ರಾಮ್ ವ್ಯತ್ಯಾಸ ಇದ್ರೆ ಏನು ಮಾಡೋಕ್ಕಾಗದು. ತುಂಬಾ ತುಂಬಾ ಡಿಫ್ರೆನ್ಸ್. ನಲ್ವತ್ತು ಜನ ನಾಲ್ಕು ಜನ ಇರ್ತೀರಿ, ನಲ್ವತ್ತು ಜನಕ್ಕೆ ನಾಲ್ಕು ಜನಕ್ಕೆ ನಲ್ವತ್ತು ಕೆ ಜಿ ಕೊಡಲೇಬೇಕು. ರಾಗಿ ಅಕ್ಕಿ ಡಿವೈಡ್ ಆಗಿರ್ತದೆ. ಏನಾರ ವ್ಯತ್ಯಾಸ ಆಯಿತು ಅಂತ ಅಂದ್ರೆ ಬಿ ಡಿ ಕಾಂಪ್ಲೆಕ್ಸ್ ಇದು ನೋಡಿದ್ರಲ್ಲ, ಅದಕ್ಕೆ ಕೆಳಗಡೆ ಬುದ್ಧ ಪಾರ್ಕ್ ಹತ್ರ ಇದಕ್ಕೆ ಸಂಬಂಧಪಟ್ಟ ಆಫೀಸು. ಒಂದು ರೇಷನ್ದು, ಇನ್ನೊಂದು ಎರಡೆರಡು ಸಾವಿರ ರೂಪಾಯಿ ಯಾರಿಗಾರ ಬರದೆ ಎರಡು ತಿಂಗಳು ಜೂನ್ ಗಂಟ ಬಂದಿದೆ. ಜೂನಿಂದ ಆಚೆಗೆ ಯಾರಿಗಾರ ಬಂದಿಲ್ಲ ಅಂದ್ರೆ ಅದನ್ನ ಬಂದು ಕಂಪ್ಲೇಂಟ್ ಮಾಡಿದ್ರೆ ಯಾವ ಕಾರಣಕ್ಕೆ ಬರ್ತಾ ಇಲ್ಲ. ನಿಂತಿರೋರಿಗೆ ಚೆನ್ನಾಗಿರೋರು ಆರಾಮಾಗಿರೋ, ಚೆನ್ನಾಗಿಲ್ದಿರೋರು ಇನ್ನೇ ಒಬ್ಬೊಬ್ರು ಬಂದಿರಲ್ಲ. ಒಂದು ತಿಂಗಳು ಎರಡು ತಿಂಗಳಿಲ್ಲ ಅಂದ್ರೆ ಹಿಂದೆ ಮುಂದೆ ಬರ್ತದೆ. ಪರ್ಮನೆಂಟಾಗಿ ಮೂರು ತಿಂಗಳು ಆರು ತಿಂಗಳಿಂದ ಬರಲಿಲ್ಲ ಅಂದ್ರೆ ಅದ್ರ ಕೆಲಸ ಮಾಡ್ತಾರೆ. ಹಾಂ
ಕೊಡ್ತಾರೆ, ಸುದ್ದಿಂತಲೇ ಬರುತ್ತೆ, ಬರದೇ ಇಲ್ಲ.
ಬದವ ನಿಂಗೂ ಬರ್ತದವ? ಹಾಂ, ಎರಡೆರಡು ಸಾವಿರ ರೂಪಾಯಿ ಬರ್ತದೆ. ಹಾಂ, ರೇಷನ್ ಎಲ್ಲ ಬರ್ತದೆ. ಯಾವ ರೂಪಾಯಿ ಮಾಡ್ತಿದ್ದ ಯಾರವ ಹೇಳವ, ನಾಚಿಕೆ ಯಾಕವ? ಬೇಕಲ್ಲ, ಯಾರೋ ಮಾತಾಡ್ತಿದ್ರು ಕಣವ. ಕೂಡಿ ಕಡೆ ಮನೆ ತಕ್ಕ ಹೋಗಿದ್ದ. ಅಯ್ಯೋ, ಯಾರ ಕ್ಯಾಮ್ರಾ ಇಟ್ಕೊಂಡು ನಂಗೆ ಅಂದ್ಬಿಟ್ಟಿಲ್ಲ ಅಪ್ಪ, ಕೈ ನಿಲ್ಲಿಸ್ಬೇಡ ಅಂತ ವಾಪಸ್ ಬರ್ತಾರೆ, ನಮಗೆ ಅಕ್ಕಿ ಕೊಡಿ ಅಂತಾರೆ. ನಮ್ಗೆ ಯಾಕೆ ಕೊಡಲ್ಲ ನೀವು? ಈಗ ಒಂದನ್ನು ಬಿಡಿ, ನೀವು ಯಾವ್ದಾರ ಒಂದೇ ಫಿಕ್ಸ್ ಮಾಡಿಸ್ಕೊಳ್ಳಿ. ರೆಗ್ಯುಲರ್ಗೆ ಈ ಸೊಸೈಟಿಗೆ ಬರ್ತೀರಾ?
ರೆಗ್ಯುಲರ್
ರೆಗ್ಯುಲರ್ ಅಂದ್ರೆ ಅವ್ರ ಹತ್ರ ಒಂದು ಲೆಕ್ಕ ಇರ್ತದೆ. ಎಕ್ಸಸ್ ಫುಡ್ ನಿಮಗೆ ಬಂದ್ರೆ ನಿಮ್ಗೆ ಇಲ್ಲೇ ಕೊಡ್ತಾನೆ.
ನೀವು ಈ ಈ ತಿಂಗಳು ಇರ್ತಾ ತಗೋತೀರಾ, ಬರೋ ತಿಂಗಳು ಮನೆ ಕಡೆ
ನೀವಿಲ್ಲಿ ತಿಂಗಳ ಖಾಲಿ ಅಲ್ಲಿ
ಹಂಗೆ ಹಂಗೆ ಆಗಲ್ಲ ಕತೆ
ಹೋಗ್ತೀರಾ, ಅದು ಹಂಗಾಗ್ಬಾರದು.
ಹೋದಾಗ
ಇನ್ನೂ ಮಾಡಿಲ್ಲ ರೀ ಅದನ್ನ. ಈ ಸಾಹೇಬರು ಬಂದು ಅದ್ರ ವ್ಯವಸ್ಥೆ ಮಾಡ್ತಾ ಇದ್ದಾರೆ, ಇದುವರೆಗೂ ಮಾಡಿರಲಿಲ್ಲ.
ಅರ್ಥ ಆಯ್ತನಪ್ಪ?
ನಮಗೂ ಮೀಟಿಂಗ್ ಕರೀತಾರೆ, ನಾವು ಮೀಟಿಂಗ್ ಒಂದು ಸಮಸ್ಯೆ ಹೇಳ್ಕೊಂಡಿದ್ದೀವಿ. ಆ ಒಂದು ಉದ್ದೇಶಕ್ಕೆ ಬಂದಿರೋ ನಿಮ್ಗೆ ಅನುಕೂಲ ಮಾಡೋಕ್ಕೋಸ್ಕರ ಜನಗಳಿಗೆ.